Hi friends, good morning, welcome to my channel Sangeetha Devagiri Sadhana beauty parlour. ನಾನಿವತ್ತು ಬೆಳಗ್ಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನಿವತ್ತು ಒಂದು ಒಳ್ಳೆ ಹೆಲ್ದಿ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ, ನನ್ನ ಮಗ ಇವತ್ತು ಟಿಫನ್ ಬಾಕ್ಸಿಗೆ tali pattu ಮಾಡು ಅಂತ ಹೇಳ್ದ. ಈ tali pattu ರೆಸಿಪಿನ ನಿಮ್ಮ ಹತ್ರ ಪೂರ್ತಿ ಶೇರ್ ಮಾಡ್ಕೋತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you friends. ಬನ್ನಿ, tali pattu ಮಾಡಲಿಕ್ಕೆ ಏನೇನು ಬೇಕು ಅಂತೇಳಿ ತೋರಿಸ್ತೀನಿ. ಸ್ವಲ್ಪ ಮೆಣಸಿನ್ಕಾಯಿ ಬೇಕು, ಸ್ವಲ್ಪ ಕ್ಯಾರೆಟ್ ಬೇಕು, ಸ್ವಲ್ಪ ಸೌತೆಕಾಯಿ ಬೇಕು. ಇದನ್ನು ಕ್ಯಾರೆಟು ಸೌತೆಕಾಯಿನ ಈ ಥರ ತುರಿದು ಇಟ್ಕೊಂಡಿರ್ಬೇಕು. ಹಾಗೆ ಸ್ವಲ್ಪ ಒಂದು ಈರುಳ್ಳಿ ಬೇಕು, ಇದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರ್ಬೇಕು ಈರುಳ್ಳಿನ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಬೇಕು, ಜೀರಿಗೆ ಬೇಕು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಾಗೆ ರಾತ್ರಿ ಉಳಿದಿರ್ತಕ್ಕಂಥ ಸ್ವಲ್ಪ ಅನ್ನ ಬೇಕು. ಇವಾಗ ನೋಡಿರಿ, ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಅನ್ನನ ಹಾಕಿಟ್ಕೊಂಡಿದ್ದೇನೆ ನಾನು. ಇದಕ್ಕೆ ನಾನು ಬೆಳ್ಳುಳ್ಳಿ ಸುಲಿದಿಟ್ಟಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಜೀರಿಗೆ ಇಟ್ಕೊಂಡಿದ್ನಲ್ಲ, ಜೀರಿಗೆನ ಹಾಕಬೇಕು. ಮತ್ತು ಮೆಣಸಿನ್ಕಾಯಿ ಇತ್ತಲ್ಲ, ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಮೆಣಸಿನ್ಕಾಯಿನ ಹಾಕಬೇಕು. ಇದೆಲ್ಲ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು ನಾವು. ನೋಡಿರಿ, ನೋಡಿದ್ದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೇನೆ ನಾನು. ಸ್ವಲ್ಪ ಅರ್ಶಿಣ ಪುಡಿ ಹಾಕೋಬೇಕು. ಅರ್ಶಿಣ ಪುಡಿ ಆವಾಗಲೇ ಹಾಕೋದು ಮರ್ತುಬಿಟ್ಟೆ ನಾನು. ಇವಾಗ ಸ್ವಲ್ಪ ಅರ್ಶಿಣ ಪುಡಿ ಹಾಕೋತಾ ಇದ್ದೀನಿ. ತಡಿ ನೋಡಿ, ಮಿಕ್ಸಿ ಮಿಕ್ಸಿ ಮಾಡ್ಕೊಂಡಲ್ಲ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಅನ್ನ ಈ ಥರ ರೆಡಿಯಾಗಿದೆ. ಇದಕ್ಕೆ ನಾವು ಸ್ವಲ್ಪ ಎಷ್ಟು ಬೇಕಷ್ಟು ನೀರನ್ನ ಹಾಕೋಬೇಕು. ನಮ್ಮ tali pattu ಮಾಡಲಿಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡು ನೀಟಾಗಿ ಜೀರಿಗೆ, ಸ್ವಲ್ಪ ಅನ್ನ ಈ ಥರ ರೆಡಿಯಾಗಿದೆ. ಇದಕ್ಕೆ ನಾವು ಸ್ವಲ್ಪ ಎಷ್ಟು ಬೇಕಷ್ಟು ನೀರನ್ನ ಹಾಕೋಬೇಕು. ನಮ್ಮ tali pattu ಮಾಡಲಿಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ನಾವು ಎಷ್ಟು ಬೇಕಷ್ಟು ನೀರನ್ನ ಹಾಕಿ ಈ ಥರ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿ ಇದನ್ನು ನಾವು ಗ್ಯಾಸ್ ಹಚ್ಚಿ ಕುದಿ ಕುದಿಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದಿಬೇಕು. ನೋಡಿರಿ, ಇದು ಸೊ ಸ್ವಲ್ಪ ಕುದೀತಾ ಇದೆ ಇವಾಗ. ಇದಕ್ಕೆ ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಕುದೀತಾ ಇದೆ. ಈ ಕುದೀತಾ ಇರುವಾಗನ ನಾನು ಹಿಟ್ಟು ಹಿಟ್ಟು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ ಇದಕ್ಕೆ. ಮಧ್ಯೆ ಜೋಳದ ಹಿಟ್ಟನ್ನು ಸ್ವಲ್ಪನ ಹಾಕಬೇಕು.
ಅಕ್ಕಿ ಹಿಟ್ಟು ಒಂದು ಬೌಲ್ನಷ್ಟು ಹಾಕ್ತಾಯಿದ್ದೀನಿ. ಕೆಲವರು ಕಡಲೆ ಹಿಟ್ಟನ್ನು ಹಾಕ್ತಾರೆ, ಗೋಧಿ ಹಿಟ್ಟು ಹಾಕ್ತಾರೆ. ಆದರೆ ನಾನು ಅಕ್ಕಿ ಹಿಟ್ಟು ಸ್ವಲ್ಪ ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಅಷ್ಟೇ ಹಾಕಿ ಮಾಡ್ತೇನೆ ತಾಲಿಪಟ್ಟನ್ನ. ನೋಡಿರಿ, ಈ ಥರ ಮಧ್ಯೆ ಹಾಕಬೇಕು ಹಿಟ್ಟನ್ನು. ಇದು ಕುದ್ದು ಮೇಲ್ಗಡೆ ಬರ್ಬೇಕು, ಸ್ವಲ್ಪ ಕುದೀತಾ ಇರುವಾಗ ಹಿಟ್ಟನ್ನು ಈ ಥರ ಹಾಕಬೇಕು. ನೋಡಿ, ಈ ಥರ ಕುದಿಬೇಕು, ಹಿಂಗೆ ಮೇಲೆ ಬರ್ಬೇಕು ಅದು. ಈ ಥರ ನೀಟಾಗಿ ಕುದಿಸ್ಬೇಕು. ಹಿಟ್ಟು ಹಾಕಿರೋದು ಬೇಯ್ಬೇಕು ಅದು. ಅದನ್ನು ಬೆಂದ ಮೇಲೆ ನಾವು ಸರಿಯಾಗಿ ಇವಾಗ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದನ್ನ ತೋರಿಸ್ತೇನೆ ನೋಡಿರಿ ಇವಾಗ. ನೋಡಿರಿ, ಈ ಥರ ಹಿಟ್ಟು ಹಾಕಿರ್ತಾವಲ್ಲ, ಇದನ್ನು ನೀಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಈ ಥರ ರೆಡಿಯಾಗಿದೆ. ಈಗ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣ್ಣಗೆ, ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡ್ಬೇಕು ನಾವು ಇದನ್ನು. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದಮೇಲೆ ಇದಕ್ಕೆ ನಾವು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ವಲ್ಲ ಆ ಈರುಳ್ಳಿ ಹಾಕಬೇಕು. ಹಾಗೆ ಕ್ಯಾರೆಟ್ ತುರಿಟ್ಕೊಂಡಿದ್ವಲ್ಲ, ಕ್ಯಾರೆಟ್ ಕೂಡ ಹಾಕಿದ್ದೇನೆ ನಾನು ಇವಾಗ. ಸೌತೆಕಾಯಿನೂ ತುರಿದಿಟ್ಕೊಂಡಿದ್ವಲ್ಲ, ಸೌತೆಕಾಯಿನೂ ಈ ಥರ ಸೌತೆಕಾಯಿ ಹಾಕಬೇಕು. ಆಮೇಲೆ ಕರಿಬೇವು ಕೊತ್ತಂಬರಿ ಕೂಡ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕಬೇಕು. ತುಂಬ ಚೆನ್ನಾಗ್ತವೆ tali pattu. ಇದನ್ನು ಇವಾಗ ನೀಟಾಗಿ ನಾವು ರೊಟ್ಟಿಗೆ ನಾದ್ಕೋತಾವಲ್ಲ ಆ ಥರ ನೀಟಾಗಿ ನಾದ್ಕೋಬೇಕು ಇದನ್ನು ಹಿಟ್ಟನ್ನು. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕ್ತದನ್ನು ಇದಕ್ಕೆ, ಯಾಕಂದರೆ ಅಕ್ಕಿ ಹಿಟ್ಟು ಸ್ವಲ್ಪ ಮೇಲೆ ಹಾಕೋದ್ರಿಂದ tali pattu ಕ್ರಿಸ್ಪಿಯಾಗಿ ಬರ್ತವೆ tali pattu. ನೀಟಾಗಿ ಇದನ್ನು ನಾದ್ಕೋಬೇಕು ಈ ಥರ. ನೋಡಿರಿ, ಈ ಥರ ನೀಟಾಗಿ ಚೆನ್ನಾಗಿ ನಾದ್ಕೋಬೇಕು ಇದನ್ನು. ತುಂಬ ಚೆನ್ನಾಗ್ತವೆ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಅಂತೂ ತುಂಬ ಚೆನ್ನಾಗ್ತವೆ. ಆಮೇಲೆ ಹೆಲ್ದಿ ರೆಸಿಪಿ ಇದು. ಕ್ಯಾರೆಟು ಸೌತೆಕಾಯಿ ಎಲ್ಲ ಹಾಕಿರ್ತಾವಲ್ಲ, ಮಕ್ಕಳು ಕ್ಯಾರೆಟು ಸೌತೆಕಾಯಿ ತಿನ್ನ ತಿನ್ನಲ್ಲ, ತರಕಾರಿನ ಜಾಸ್ತಿ ತಿನ್ನಲ್ಲ. ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಮಕ್ಕಳು ತಾಲಿಪಟ್ಟನ್ನ ತಿಂತಾರೆ. ನೋಡಿರಿ, ಎಲ್ಲ ನಾದಿಂದ ಈ ಥರ ಹಿಟ್ಟು ರೆಡಿಯಾಗಿದೆ ಇದು. ಈ ಥರ ನೀಟಾಗಿ ನಾವು ನಾದಿ ರೆಡಿ ಇಟ್ಕೋಬೇಕು ಹಿಟ್ಟನ್ನು. ಇವಾಗ ಇದನ್ನು ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ, ಅಂದರೆ ಎಣ್ಣೆ ಪ್ಯಾಕೆಟ್ ಅದು ತೊಗೋಬೋದು ನೀವು, ಇಲ್ಲಾಂದ್ರೆ ಹೋಳ್ಗೆ ಮಾಡ್ತಾವಲ್ಲ ಆ ಥರ ಪೇಪರಲ್ಲಾದ್ರೂ ನಾವು ಈ ಥರ ನಾವು ತಾಲಿಪಟ್ಟನ್ನ ತಟ್ಕೋಬೇಕು ನೀಟಾಗಿ. ಕೆಳಗಡೆ ಸ್ವಲ್ಪ ಎಣ್ಣೆ ಹಚ್ಚಿ, ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ನೀಟಾಗಿ ತಟ್ಕೋಬೇಕು ತಾಲಿಪಟ್ಟನ್ನ. ನೋಡಿರಿ, ಈ ಥರ ತಟ್ಟಿದ ಈ ಥರ ರೆಡಿ ಆಗುತ್ತೆ tali pattu. ಇದನ್ನು ಇವಾಗ ನಾವು ಬೇಯಿಸ್ಬೇಕು ಬೇಯಿಸ್ಬೇಕು ಇವಾಗ ಇದನ್ನು. ನೋಡಿರಿ, ನಾನು ಗ್ಯಾಸ್ ಹಚ್ಚಿ ಹಂಚನ್ನು ಕಾಯೋಕೆ ಇಟ್ಟಿದ್ದೀನಿ. ಹಂಚು ಸ್ವಲ್ಪ ಕಾದ್ಮೇಲೆ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇವಾಗ ನಾವು tali pattu ರೆಡಿ ಮಾಡಿಟ್ಕೊಂಡಿವಲ್ಲ ತಟ್ಟಿ ಅದನ್ನು ಹಾಕ್ಬೇಕು. ಇದಕ್ಕೆ ತಟ್ಟ ಬೇಯಿಸ್ಲಿಕ್ಕೆ ಹಾಕಬೇಕು. ನೋಡಿರಿ, ಈ ಥರ ಬೇಯ್ತಾಯಿದೆ tali pattu. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ನೀಟಾಗಿ ಬೇಯಿಸ್ಬೇಕು ಎರಡು ಕಡೆನೂ. ತುಂಬ ಚೆನ್ನಾಗ್ತವೆ tali pattu, ತುಂಬ ರುಚಿ ಆಗ್ತವೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹೌದಾ? ಇದನ್ನು ಹೊಳಸಾಕಿ ನೀಟಾಗಿ ಎರಡು ಕಡೆನೂ ಬೇಯಿಸ್ಬೇಕು ನಾವು tali pattu. ನೋಡಿ, ಈ ಥರ ಎಣ್ಣೆ ಹಾಕಿ ನೀಟಾಗಿ ಬೇಯಿಸ್ಬೇಕು. ಫುಲ್ ಕ್ರಿಸ್ಪಿ ಆಗೋವರೆಗೂ ನೀಟಾಗಿ ಈ ಥರ ಬೇಯಿಸ್ಬೇಕು. ತುಂಬ ರುಚಿಕರ ಆಗ್ತವೆ tali pattu. ನೋಡಿರಿ, ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿರಿ, ತುಂಬ ಟೇಸ್ಟ್ ಆಗ್ತವೆ. ಮಕ್ಳಿಗೆ ಟಿಫನ್ ಬಾಕ್ಸಿಗೂ ತುಂಬ ಚೆನ್ನಾಗಿ ಆಗ್ತೈತಿ. ಟ್ರೈ ಮಾಡಿ ನೀವು ಕೂಡ ಒಂದು ಸಾರಿ. ನೋಡಿರಿ, tali pattu ಈ ಥರ ರೆಡಿಯಾಗಿದ್ದಾವೆ, ಚೆನ್ನಾಗಿದ್ದಾವೆ tali pattu, ತುಂಬ ಟೇಸ್ಟ್ ಆಗ್ತವೆ tali pattu. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿರಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳ ಜೊತೆಗೆ ಮತ್ತೆ ಸಿಗ್ತೀನಿ. Bye friends.